ಅಂತ ಒಂದು ದೇವಸ್ಥಾನ ಇದೆ, ಭಾಳ ಪುರಾತನವಾದಂಥ ದೇವಸ್ಥಾನ. ಅಲ್ಲಿ ಮಾಳಿಂಗರಾಯ ಟ್ರಸ್ಟ್ ಅಂತಕ್ಕಂಥವ್ರು ಅದು ನಮಗೆ ಸಂಬಂಧಪಟ್ಟದ್ದು, ಕುರುಬರಿಗೆ ಸಂಬಂಧಪಟ್ಟದ್ದು ಅಂತಕ್ಕಂಥ ಅಲ್ಲಿ ಹೇಳ್ತಾ ಇದ್ದಾರೆ ಅವರು. ಇದರ ಸಲುವಾಗಿ 2016ರಲ್ಲಿ ಸ್ವಲ್ಪ ಗಲಾಟೆ ಆಯಿತು. ಗಲಾಟೆ ಆದ ನಂತರ ಅವರು ರಾಜಕೀಯ ಪ್ರಭಾವ ಬೀರ್ಕಿಸಂದ್ರೆ ಪೊಲೀಸರಿಗೆ ಕರೆಸಿ ಅಲ್ಲಿ ಇರ್ತಕ್ಕಂಥ ಜನರ ಮ್ಯಾಗ ಲಾಠಿ ಚಾರ್ಜ್ ಆಗಿ ಆಮೇಲೆ ಅದು ತಹಸೀಲ್ದಾರ್ ಅದನ್ನು ಬಂದು ತಮ್ಮ ವಶಕ್ಕೆ ಪಡ್ಕೊಂಡ್ರು. ಆ ವಶಕ್ಕೆ ಪಡ್ಕೊಂಡ ನಂತರ ಸಿದ್ದೇಶ್ವರ ಟ್ರಸ್ಟ್ ಕಮಿಟಿಯವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಜಿಲ್ಲಾ ನ್ಯಾಯಾಲಯಕ್ಕೆ ಹೋಗಿ ಅಪೀಲ್ ಸಲ್ಲಿಸಿದ್ರು. ಆ ಜಿಲ್ಲಾ ನ್ಯಾಯಾಲಯದಲ್ಲಿ ಮುಂದೆ ನಮ್ಮಂತೆ ನ್ಯಾಯ ಆಯಿತು. ಅಂದ್ರೆ ಅದು ಸಿದ್ದೇಶ್ವರ ಟ್ರಸ್ಟ್ ಕಮಿಟಿಗೆ ಸೇರಿದ್ದು, ಮಾಳಿಂಗರಾಯ ಕಮಿಟಿಗೆ ಸೇರಿದ್ದಲ್ಲ ಅಂತಕ್ಕಂಥದ್ದು ಆರ್ಡರ್ ಬಂತು. ಅದು ಆರ್ಡರ್ ಬಂದ ನಂತರ ಮುಂದೆ ಏನಾಯ್ತಪ್ಪ ಅಂದ್ರೆ ಆ ಮಾಳಿಂಗರಾಯ ಟ್ರಸ್ಟ್ ಕಮಿಟಿಯವರು ಅಪೀಲ್ ಹೋಗ್ತಾರೆ ಹೈಕೋರ್ಟಿಗೆ. ಹೈಕೋರ್ಟ್ನಲ್ಲಿ ಅಪೀಲ್ ಹೋದ ನಂತರ ಅಲ್ಲಿ ಹೈಕೋರ್ಟ್ನಾಗ ಏನಾಗ್ತದಪ್ಪ ಅಂತಂದ್ರೆ ಅದನ್ನು ರಿವ್ಯೂ ಮಾಡಿ ತಹಸೀಲ್ದಾರರು ಪುನಃ ಪರಿಶೀಲನೆ ಮಾಡಬೇಕು ಅಂಥೇಳಿ ಅಡ್ಡಗೋಡೆ ಮ್ಯಾಗ ದೀಪ ಇಟ್ಟಂಗೆ ಜಡ್ಜ್ಮೆಂಟ್ ಬರ್ತದೆ. ಅದು ಆದ ನಂತರ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಸಿದ್ದೇಶ್ವರ ಟ್ರಸ್ಟ್ ಕಮಿಟಿಯವರು ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗ್ತೀವಿ. ಆ ಅಪೀಲ್ ಹೋದಾಗ ಅಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳ್ತದಪ್ಪ ಅಂತಂದ್ರೆ ಹೈಕೋರ್ಟಿನ ಆದೇಶವನ್ನು ರದ್ದು ಮಾಡಿ ಜಿಲ್ಲಾ ನ್ಯಾಯಾಲಯ ಏನು ಆರ್ಡರ್ ಕೊಟ್ಟಿತ್ತು ಸಿದ್ದೇಶ್ವರ ಟ್ರಸ್ಟ್ ಕಮಿಟಿಗೆ ಸೇರಿರೋದು ಆಸ್ತಿ ಅಂತಕ್ಕಂಥದ್ದನ್ನು ಅದು ಎತ್ತಿ ಹಿಡೀತು. ಆ ಪ್ರಕಾರವಾಗಿ ಅದು ನಮ್ಗೆ ತಹಸೀಲ್ದಾರರು ಅದನ್ನು ನಮ್ಮ ಹಸ್ತಾಂತರ ಮಾಡಿದ್ದಾರೆ. ಈಗ ನಮ್ಮ ನಿರ್ವಹಣೆಯಲ್ಲಿ ಇದೆ ಅದು. ಈಗ ಅವರು 9 ವರ್ಷದ ನಂತರ ಮತ್ತೆ ಈಗ ಅಪೀಲ್ ಹೋಗಿದ್ದಾರೆ. ಈಗ ಮತ್ತದು ನಮಗೆ ಬೇಕು, ಅದು ನಮಗೆ ಸಂಬಂಧಪಟ್ಟಿದ್ದು ಅಂತಕ್ಕಂಥದ್ದು. ಆಮೇಲೆ ಈಗ ಒಂದು ಕರೆ ಕೊಟ್ಟಿದ್ದಾರೆ ನಿನ್ನೆ ಅವರು, ಭಂಡಾರ ಪೂಜೆ ಅಂತಕ್ಕಂಥದ್ದು. ಅಂದ್ರೆ ಎಲ್ಲ ಊರಿನ ಜನರು ಅಥವಾ ಗುಲ್ಬರ್ಗ ಜಿಲ್ಲೆದಲ್ಲಿರ್ತಕ್ಕಂಥ ಎಲ್ಲ ಕುರುಬ ಸಮಾಜದವರು ಅಲ್ಲಿ ಬಂದು ಕಿಸಂದ್ರೆ ಭಂಡಾರ ಪೂಜೆ ಮಾಡ್ಬೇಕಂಥದ್ದು. ಅದು ಭಂಡಾರ ಪೂಜೆ ಅಲ್ಲ, ಅಲ್ಲಿ ಅಟ್ಮಾಸ್ಫಿಯರ್ ಹಾಳು ಮಾಡ್ಬೇಕಂತಕ್ಕಂಥದ್ದು, ಶಾಂತಿ ಭಂಗ ಮಾಡ್ತಕ್ಕಂಥದ್ದು, ಅಥವಾ ಅಲ್ಲಿ ಕೋಮು ಗಲಭೆಗಳಿಗೆ ಘರ್ಷಣೆ ಆಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಅವ್ರು ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಸಹಾಯಕ ಆಯುಕ್ತರು ನಿನ್ನೆ ಮೀಟಿಂಗ್ ಕರೆದಿದ್ದರು ನಮ್ಗೆ. ಆ ಮೀಟಿಂಗ್ದಲ್ಲಿ ಮಾಳಿಂಗರಾಯ ಟ್ರಸ್ಟ್ ಕಮಿಟಿಯವರಿದ್ದರು, ಸಿದ್ದೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿಯವರು ಕೂಡ ಅಲ್ಲಿದ್ದರು. ಅದ್ರ ಜೊತೆಗೆ ಸಹಾಯಕ ಆಯುಕ್ತರ ಅಧ್ಯಕ್ಷತೆಯಲ್ಲಿ ನಡೆದಕ್ಕಂಥದ್ದು. ಆಮೇಲೆ ACP ಅವರು ಬಂದಿದ್ದರು, ಫರಹತಾಬಾದ್ ಸರ್ಕಲ್ ಇನ್ಸ್ಪೆಕ್ಟರು ಅಲ್ಲಿದ್ದರು. ಮತ್ತು ಇವರೆಲ್ಲರೂ ಅಲ್ಲಿ ಉಪಸ್ಥಿತಿಯಲ್ಲಿ ನಡ್ತಕ್ಕಂಥದ್ದು. ಅಲ್ಲಿ ನಿರ್ಣಯ ಆಗಿದ್ದೇನಪ್ಪ ಅಂತಂದ್ರೆ 11ನೇ ತಾರೀಕಿಗೆ ನೀವು ಮೇಳ್ಕುಂದಕ್ಕೆ ಹೋಗ್ಬೇಡ್ರಿ, ಕೋರ್ಟ್ ಆದೇಶವನ್ನು ಎಲ್ಲರೂ ಮಾನ್ಯ ಮಾಡಬೇಕು, ಅದನ್ನು ಕಾಪಾಡ್ಕೊಂಡು ಹೋಗ್ಬೇಕು, ಶಾಂತಿ ಭಂಗ ಆಗಬಾರ್ದು ಅಂತಕ್ಕಂಥದ್ದನ್ನು ಅಲ್ಲಿ ವಿವರವಾಗಿ ಅವರು ಹೇಳಿದ್ದಾರೆ. ಅದನ್ನು ಕೂಡ ಮೀರಿ ಇವರು 11ನೇ ತಾರೀಕಿಗೆ ಭಂಡಾರ ಪೂಜೆ ಅಂತಕ್ಕಂಥದ್ದು ಮೇಳಕುಂದ ಗ್ರಾಮದಲ್ಲಿ ಹಮ್ಮಿಕೊಳ್ತಾ ಇದ್ದಾರೆ. ಅದಕ್ಕೆ ಬೇರೆ ಊರಿನ ಜನರಿಗೆ ನಾವು ಅಪೀಲ್ ಮಾಡ್ತೀವಿ, ನೀವು ಯಾರೂ ಬರ್ಲಿಕ್ಕೆ ಹೋಗ್ಬೇಡ್ರಿ. ಅದು ಉದ್ದೇಶ ಜಗಳ ತೆಗೆಯುವ ಉದ್ದೇಶದ, ಅದನ್ನು ಅಲ್ಲಿ ಅಟ್ಮಾಸ್ಫಿಯರ್ ಹಾಳು ಮಾಡ್ಬೇಕಂತ ಉದ್ದೇಶದ ಅದಕ್ಕೆ ಅವಕಾಶ ಕೊಡಬೇಡ್ರಿ, ತಾವು ಯಾರೂ ಬರ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತು ಇದು ಜಿಲ್ಲಾಡಳಿತದ ಅದನ್ನು ನಿರ್ವಹಣೆ ಮಾಡ್ತಾ ಇದೆ, ಅದು ಸಶಕ್ತದ, ಅದಕ್ಕೆ ದಯವಿಟ್ಟು ಇಂಥ ಅವಕಾಶಕ್ಕೆ ನೀವು ಯಾರೂ ಇದು ಮಾಡಿ ಕೊಡಬೇಡ್ರಿ ಅಂತಕ್ಕಂಥ ಮಾತನ್ನು ನಾನು ತಮ್ಮ ಮೂಲಕ ಅವ್ರಿಗೆ ಹೇಳ್ತೀನಿ.